ಮಗು, ನಿನಗೆ ಇಂದು ಶುಭ ಸುದ್ದಿ ಸಿಗುತ್ತದೆ ಕಂದ. ನಿನ್ನ ಜೀವನದ ಬೆಳಕಾಗಿ ನಾನೇ ಇರುವಾಗ ನಿನ್ನ ಜೀವನವನ್ನು ಯಾವ ಕತ್ತಲೆ ಆವರಿಸಲು ಹೇಗೆ ಸಾಧ್ಯ? ಬೇರೆಯವರ ಮನಸ್ಸಿನಲ್ಲಿರುವ ವಿಚಾರ ನಿನಗೆ ಬೇಡ. ನಿನ್ನ ಮನಸ್ಸಿನಲ್ಲಿ ಸದಾ ಒಳ್ಳೆಯ ಆಲೋಚನೆ ಮೂಡಿಸಿಕೊಳ್ಳುವ ನಿರ್ಧಾರ ಮಾಡು. ನಾನು ನಿನಗೆ ಸದಾ ಒಳ್ಳೆಯದಾಗುವುದನ್ನೇ ನೀಡುತ್ತೇನೆ. ನಿನ್ನ ತಂದೆ ತಾಯಿ, ಗುರುವು, ರಕ್ಷಕ, ಸಹಾಯಕ ಭಾಗ್ಯವಾಗಿ ಅದೃಷ್ಟವಾಗಿ ನಾನೇ ಬರುವೆ ಕಂದ. ನನ್ನನ್ನು ನೆನೆದು ಮಾಡುತ್ತಿರುವ ಪ್ರತಿ ಕೆಲಸದಲ್ಲೂ ನಿನಗೆ ನನ್ನ ಸಹಾಯ ಸಿಗುತ್ತದೆ. ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನಿನ್ನ ಮಕ್ಕಳಿಗೂ ಒಳ್ಳೆಯ ಭವಿಷ್ಯ ಕೊಡುತ್ತೇನೆ. ನನ್ನ ಆಶೀರ್ವಾದ ನಿನ್ನ ಜೊತೆ ಸದಾ ಇರುತ್ತದೆ ಕಂದ. ನೀನು ಹಲವರ ಜೀವನಕ್ಕೆ ಸಣ್ಣದಾದ ಬೆಳಕಿನ ದಾರಿ ತೋರಿಸುತ್ತಿರುವೆ. ನಾನು ನಿನ್ನ ಜೀವನಕ್ಕೆ ಬೆಳಕಾಗಿ ಬಂದಿರುವುದಕ್ಕೆ ಇದು ಕಾರಣವಾಯಿತು ಕಂದ. ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಕೆಲವು ಸಣ್ಣ ಸಾಧನೆಗಳನ್ನು ಕಂಡು ನೀನು ಅಸಮಾಧಾನ ಪಟ್ಟುಕೊಳ್ಳಬೇಡ. ಸಾಧನೆ ಸಣ್ಣದು ದೊಡ್ಡದು ಎಂದೇನಿಲ್ಲ ಕಂದ. ಕಟ್ಟ ಕಡೆಯ ನಿನ್ನ ಗುರಿಯನ್ನ ನೀನು ಮುಟ್ಟಬೇಕೆಂದರೆ ಮೊದಲನೆಯ ಸಣ್ಣ ಸಾಧನೆ ಎಂಬ ಮೆಟ್ಟಿಲು ಹತ್ತಲೇಬೇಕು. ಆಗಲೇ ನಿನ್ನ ಗುರಿಯ ಕೊನೆಯ ಮೆಟ್ಟಿಲನ್ನು ಮುಟ್ಟಲು ಸಾಧ್ಯವಾಗುತ್ತದೆ. ಜೀವನದಲ್ಲಿ ನೀನು ಅನೇಕ ಪರೀಕ್ಷೆಗಳನ್ನು ಎದುರಿಸುವ ಅವಕಾಶ ಎದುರಾಗುತ್ತವೆ. ಅಲ್ಲಿ ಒಳ್ಳೆಯ ಕರ್ಮ, ವಿವೇಕ, ಜ್ಞಾನ, ಬುದ್ಧಿಯನ್ನ ಹಾಗೂ ನಿನ್ನ ಸ್ಥಿರ ಮನಸ್ಥಿತಿಯನ್ನ ಕಾಪಾಡಿಕೊಂಡು ಮುಂದೆ ಸಾಗು. ಆಗ ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ಮಗು, ನೀನು ಹುಡುಕುತ್ತಿರುವ ದಾರಿಯೇ ನಾನು ತೋರಿಸಿದ್ದು. ನೀನು ಈಗ ಸರಿಯಾದ ದಾರಿಯಲ್ಲೇ ಇರುವೆ ಕಂದ. ಅದನ್ನ ಬಲವಾಗಿ ನಂಬು. ಸಮಸ್ಯೆಗಳ ಪರಿಹಾರಕ್ಕಾಗಿ ಎಲ್ಲವನ್ನ ಮಾಡಿ ಸೋತಿರುವೆ ಎಂದು ಕುಗ್ಗಬೇಡ, ನಿರಾಶನಾಗಬೇಡ. ನೀನು ನನ್ನಲ್ಲಿ ನಂಬಿಕೆ ಇಟ್ಟು ನಡೆಯುತ್ತಿರುವ ಕ್ಷಣವೇ ನಾನು ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಂಡಿರುವೆ. ನಿನ್ನ ಭಾರಗಳನ್ನು ನನ್ನ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡುತ್ತಾ ಸಾಗು. ಮುಂದೆ ನಿನಗಾಗಿ ನಾನು ಅನೇಕ ದಾರಿಗಳನ್ನು, ಅವಕಾಶಗಳನ್ನು ನೀಡುತ್ತಿರುವೆ. ಮುಂದೆ ನಿನ್ನ ಭವಿಷ್ಯ ಹೇಗಿರಬೇಕೆಂದು ನಾನು ತೀರ್ಮಾನ ಮಾಡುತ್ತೇನೆ. ಮಗು, ರಾತ್ರಿ ಎಷ್ಟು ಗಾಢವಾದ ಕತ್ತಲನ್ನು ಹೊಂದಿರುತ್ತದೆಯೋ ಆಗ ಅದರಲ್ಲಿರುವ ನಕ್ಷತ್ರವು ಅಷ್ಟೇ ಹೊಳಪನ್ನು ಪಡೆದುಕೊಳ್ಳುತ್ತವೆ. ಹಾಗೆ ನಿನ್ನನ್ನು ದುಃಖ ಕಷ್ಟಗಳು ಎಷ್ಟು ಆಳವಾಗಿ ಆವರಿಸಿವೆ ಎಂದುಕೊಂಡಿರುವೆಯೋ ಆ ಸಮಯದಲ್ಲೇ ನಿನ್ನ ಬಳಿ ಸ್ವಯಂ ನಾನೇ ಇರುತ್ತೇನೆ. ಹಾಗಾಗಿ ಕಂದ, ಯಾರಿಗಾಗಿಯೂ ಕಾಯುವುದನ್ನು, ಸಮಯಕ್ಕಾಗಿ ಕಾಯುವುದನ್ನು ನಿಲ್ಲಿಸಿ ಹೆಜ್ಜೆ ಮುಂದಿಡು. ಪ್ರಾಮಾಣಿಕವಾದ ಶ್ರದ್ಧೆಯಿಂದ ಶ್ರಮಪಟ್ಟು ಪ್ರಯತ್ನ ಮಾಡು. ನಿನ್ನ ಹೆಜ್ಜೆಗಳಿಗೆ ಮುಂದಿನ ದಾರಿ, ಅವಕಾಶ ನಾನು ನೀಡುವೆ. ನಿನ್ನ ಗುರಿ ತಲುಪಿಸುವ ನಾವಿಕನಾಗಿ ಸಹಾಯ ಮಾಡುವೆ. ಹಾಗಾಗಿ ಸಮಸ್ಯೆಗಳಿವೆ ಎಂದು ಚಿಂತಿಸುತ್ತಾ ಕೊರಗುತ್ತಾ ನಂಬಿಕೆ ಕಳೆದುಕೊಂಡು ನಿನ್ನಲ್ಲೇ ದುರ್ಬಲತೆ ತೋರಿ ಕುಗ್ಗಬೇಡ. ನಿನ್ನ ಜೊತೆ ನಾನಿರುವ ಮನಸ್ಸಿನ ಭಾವವನ್ನು ಜಾಗೃತಗೊಳಿಸು. ಮುಂದೆ ಸಾಗುತ್ತಲೇ ಇರು. ನಾನು ನಿನಗಾಗಿ ಜೀವನದಲ್ಲಿ ಏನೇ ಕೊಟ್ಟರೂ ಅದಕ್ಕಾಗಿ ಕೋಪ, ಬೇಸರ, ನಿರಾಸೆಗೊಳ್ಳಬೇಡ. ಏಕೆಂದರೆ ನಾನು ನಿನಗೆ ಏನು ಇಷ್ಟವೋ ಅದನ್ನು ಕೊಡುವುದಕ್ಕಿಂತ ನಿನಗೆ ಯಾವುದು ಒಳ್ಳೆಯದೋ ಅದನ್ನೇ ನಾನು ಕೊಡುವುದು. ಆದರೆ ನಂಬಿಕೆ ದೃಢವಾಗಿರಬೇಕು. ನಾನು ನಿನ್ನ ಮನೆಯ ಮುಂದೆ ಖಾಲಿ ಜೋಳಿಗೆ, ಖಾಲಿಯಾದ ಭಿಕ್ಷಾ ಪಾತ್ರೆ ಹಿಡಿದು ಬಂದಿರುವೆ ಅಂದ ತಕ್ಷಣ ನಿನ್ನಲ್ಲಿ ಏನೋ ಬೇಡಲು ಬಂದಿರುವೆ ಅಂದುಕೊಳ್ಳಬೇಡ. ಎಲ್ಲವನ್ನ ನನ್ನ ನಂಬಿದ ಭಕ್ತರಿಗಾಗಿ ಹಂಚಿ ಬಂದಿರುವೆ ಎಂದುಕೋ. ನಿನ್ನ ಕರ್ಮ ಕಳೆಯಲು ಈಗ ನಿನ್ನ ಬಳಿ ಬಂದಿರುವೆ ಎಂದುಕೋ ಕಂದ. ನಿನ್ನ ಮನಸ್ಸಿನ ಭಾವ ಸ್ವಚ್ಛವಾಗಿ ಸತ್ಯವಾಗಿದ್ದರೆ ತಿಳಿದುಕೋ, ನೀನು ಜೀವನದಲ್ಲಿ ಮಾಡುವ ಪ್ರತಿಯೊಂದು ಕೆಲಸ ಸ್ವಚ್ಛವಾಗಿರುತ್ತವೆ, ಹಾಗೆ ಒಳ್ಳೆಯದರಿಂದ ಕೂಡಿರುತ್ತವೆ ಎಂದರ್ಥ.
ಯಾರ ಮನಸ್ಸು ಸದಾ ಒಳ್ಳೆಯ ಯೋಚನೆಯನ್ನು ಮಾಡುತ್ತದೋ, ಪವಿತ್ರವಾಗಿರುತ್ತದೋ ಅವರ ಸುತ್ತಮುತ್ತ ಯಾವ ದೋಷವೂ ಸುಳಿಯುವುದಿಲ್ಲ. ಮಗು, ಯಾರಾದರೂ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ, ನಿಂದಿಸುತ್ತಾರೆ, ಅಳಿಸುತ್ತಿದ್ದಾರೆ ಎಂದರೆ, ನೀನು ಮಾಡುವ ಪ್ರತಿ ಕೆಲಸದಲ್ಲೂ ದೋಷ ಹುಡುಕುತ್ತಿದ್ದಾರೆ ಎಂದರೆ ದುಃಖಿಸಬೇಡ. ಏಕೆಂದರೆ ಮನುಷ್ಯನ ಗುಣ ಸ್ವಭಾವವೇ ಅದಾಗಿದೆ. ಮರದಲ್ಲಿ ಕಾಣುವ ಒಳ್ಳೆಯ ಹಣ್ಣುಗಳ ಮೇಲೆಯೇ ಆತನ ಕಣ್ಣು. ಅದಕ್ಕೆ ಅವನು ಪದೇ ಪದೇ ಕಲ್ಲು ಹೊಡೆಯುವ ಕೆಲಸ ಮಾಡುತ್ತಲೇ ಇರುತ್ತಾನೆ. ಹಾಗಾಗಿ ನೀನು ನಿನ್ನನ್ನು ದೂಷಿಸಿಕೊಳ್ಳಬೇಡ. ಅದರ ಬದಲು ನಿನ್ನ ವ್ಯಕ್ತಿತ್ವದ ಬಗ್ಗೆ ಗೌರವ, ಆದರ ತೋರಿಸು ಕಂದ. ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ಜೀವನದಲ್ಲಿ ಒಂದು ದಿನ ನೀನು ದೊಡ್ಡವನಾಗುತ್ತೀಯಾ ಅಂದರೆ ನಿನ್ನ ಕಣ್ಣೀರನ್ನು ನೀನೇ ಒರೆಸಿಕೊಂಡು ದೃಢ ವಿಶ್ವಾಸದಿಂದ ನಿಲ್ಲುತ್ತೀಯ ಆ ದಿನವೇ ಕಂದ. ಹಾಗಾಗಿ ಯಾವ ಮನುಷ್ಯನ ಗುಣವನ್ನು ಅಂದಾಜು ಮಾಡಿ ಅಳೆಯಲು ಹೋಗಬೇಡ. ಮನುಷ್ಯ ಮೌನವಾಗಿ ಎಲ್ಲವನ್ನ ಸಹಿಸುತ್ತಿದ್ದಾನೆ ಎಂದರೆ ಅವನು ನಿಂತ ಜಾಗ ಬಹಳ ಜ್ಞಾನದ ಆಳವನ್ನು ಹೊಂದಿರುತ್ತದೆ ಕಂದ. ಕೆಲವು ಬಾರಿ ಎಲ್ಲದಕ್ಕೂ ನನ್ನನ್ನೇ ದೂಷಿಸಬೇಡ. ಹೊಟ್ಟೆ ತುಂಬಿಸುವ ಜವಾಬ್ದಾರಿ ತೆಗೆದುಕೊಂಡಿರುವೆ ಹೊರತು ನಿನ್ನ ಮನೆಯ ಖಜಾನೆಯನ್ನಲ್ಲ ಕಂದ. ಎಂದಿಗಾದರೂ ನನ್ನಲ್ಲಿ ಏನನ್ನಾದರೂ ಕೇಳುವುದಾದರೆ ನಿನ್ನ ತಂದೆ ತಾಯಿಯ ಪೂರ್ಣ ಆಯಸ್ಸನ್ನು ಕೇಳು ಕಂದ. ಏಕೆಂದರೆ ಅವರಿಗಿಂತ ಹೆಚ್ಚಿನ ಕಾಳಜಿ, ಪ್ರೀತಿ ನಿನಗೆ ಇಲ್ಲಿ ಯಾರೂ ಕೊಡುವವರು ಇಲ್ಲ. ಅವರ ಪ್ರೀತಿ ಬೇರೆಯವರ ಪ್ರೀತಿಗೆ ಸರಿಸಮಾನವಾಗಲು ಸಾಧ್ಯವೇ ಇಲ್ಲ. ಕೆಲವು ಬಾರಿ ನಿನ್ನ ಕೆಟ್ಟ ಸಮಯದಲ್ಲಿ ನಿನ್ನ ಜೀವನದಲ್ಲಿ ಸ್ವಲ್ಪ ಜನವೇ ಉಳಿಯುತ್ತಾರೆ. ಇದುವೇ ವಾಸ್ತವ ಸತ್ಯ ಕಂದ. ಅವರೇ ಸ್ವಚ್ಛ ಮನಸ್ಸಿನ ಸತ್ಯವಾದ ಜನರಾಗಿರುತ್ತಾರೆ. ಯಾರ ಎದುರಿಗೂ ಹೆಮ್ಮೆಯ ಅಹಂಕಾರ ಪಡಬೇಡ. ನಾನು ಇನ್ನೊಬ್ಬರಿಗೆ ಸಹಾಯ ಮಾಡುತ್ತಿರುವೆ, ಹಂಚುತ್ತಿರುವೆ, ತಿನ್ನಿಸುತ್ತಿರುವೆ ಎಂದು. ಯಾರಿಗೆ ತಿಳಿದಿದೆ, ನೀನು ಇನ್ನೊಬ್ಬರ ಭಾಗ್ಯದ ಫಲವನ್ನು ಉಣ್ಣುತ್ತಿರಬಹುದಲ್ಲವೇ ಕಂದ? ಯೋಚಿಸು. ಜೀವನ ಸಿಗುವುದು ಭಾಗ್ಯದ ಮಾತಾದರೆ, ಸಾವು ಬರುವುದು ಸಮಯದ ಮಾತಾದರೆ, ಸಾವಿನ ನಂತರವೂ ಜನರ ಮನದಲ್ಲಿ ನೀನು ಶಾಶ್ವತವಾಗಿ ಅಚ್ಚಳಿಯದೆ ಒಳ್ಳೆಯ ರೀತಿಯಲ್ಲಿ ಜೀವಂತವಾಗಿರುವುದು ನಿನ್ನ ಕರ್ಮಗಳ ಮಾತಾಗಿದೆ ಕಂದ. ಜೀವನದಲ್ಲಿ ನೀನು ಶಿವನ ಸ್ವರೂಪದಂತೆ ಬಾಳು. ಶಿವನ ಕೊರಳಲ್ಲಿರುವ ನಾಗಸರ್ಪ ಮಾಲೆ ತಿಳಿಸುತ್ತದೆ, ಜೀವನದಲ್ಲಿ ಅಹಂಕಾರವನ್ನು ನಿಯಂತ್ರಣದಲ್ಲಿಡಲು ಶುರು ಮಾಡು ಎಂದು, ಹಾಗೆ ಅಹಂಕಾರವನ್ನು ನಿಯಂತ್ರಿಸು ಎಂದು, ನಾನು ಅನ್ನುವ ಮೋಹವನ್ನು ನಿನ್ನ ವಶದಲ್ಲಿಡು ಎಂದು ಕಂದ. ಹಾಗೆಯೇ ಶಿವನ ತ್ರಿನೇತ್ರ ತಿಳಿಸುತ್ತದೆ, ಜೀವನದಲ್ಲಿ ನಿನ್ನ ವಿವೇಕ ಅನ್ನುವ ತ್ರಿನೇತ್ರವನ್ನು ಬಳಸು. ಇದರ ಮೂಲಕ ವಸ್ತುಗಳನ್ನು ನೋಡಲು ಶುರು ಮಾಡು. ಏಕೆಂದರೆ ನೀನು ನೋಡುವ ವಸ್ತುಗಳೇ ಆಗಿರಲಿ, ವ್ಯಕ್ತಿಗಳೇ ಆಗಿರಲಿ, ಕೆಲವೊಮ್ಮೆ ನಿನಗೆ ತಪ್ಪಿನ ದಾರಿ ತೋರಿಸುತ್ತವೆ. ಇದರಿಂದ ಜೀವನದಲ್ಲಿ ನಿನ್ನಿಂದ ತಪ್ಪುಗಳಾಗುತ್ತವೆ. ಹಾಗಾಗಿ ಮಗು, ಶಿವನು ನೀಲಕಂಠ. ಯಾವ ರೀತಿ ಅವನು ವಿಷವನ್ನು ಕುಡಿದನೋ ಅದೇ ರೀತಿ ನಿನ್ನಲ್ಲಿರುವ ಕೋಪವನ್ನು ಕುಡಿಯಲು ಶುರು ಮಾಡು. ಹಾಗೆ ಶಿವನ ತಲೆಯಲ್ಲಿರುವ ಚಂದ್ರನ ತರಹ ನಿನ್ನ ಮನಸ್ಸನ್ನು ಸದಾ ಶಾಂತವಾಗಿಡು. ಹಾಗೆ ಶಿವನ ಪರಿವಾರವನ್ನೇ ನೋಡು. ಎಲ್ಲರ ವಾಹನಗಳು ಬೇರೆ ಬೇರೆಯಾಗಿವೆ. ಶಿವನ ವಾಹನ ನಂದಿಯಾದರೆ ಪಾರ್ವತಿಯ ವಾಹನ ಸಿಂಹವಾಗಿದೆ. ಷಣ್ಮುಖನ ವಾಹನ ನವಿಲಾದರೆ ಗಣೇಶನ ವಾಹನ ಇಲಿಯಾಗಿದೆ. ಇವೆಲ್ಲವೂ ಒಬ್ಬರಿಗೊಬ್ಬರು ಶತ್ರುಗಳೇ ಆದರೂ ಶಿವನ ಪರಿವಾರದಲ್ಲಿವೆ.
ಶಿವನ ಪರಿವಾರಕ್ಕೆ ಬಂದ ತಕ್ಷಣ ಪ್ರೇಮದಿಂದ ಕೂಡಿರುತ್ತವೆ. ಹಾಗೆ ನಿನ್ನ ಜೀವನಕ್ಕೂ ಬೇರೆ ಬೇರೆ ಸ್ವಭಾವದ ವ್ಯಕ್ತಿಗಳ ಪ್ರವೇಶವಾದರೂ ಕೂಡ ನಿನ್ನ ಪರಿವಾರದಲ್ಲೂ ಸದಾ ಒಗ್ಗಟ್ಟು ಪ್ರೇಮವಿರಲಿ ಮಗು. ನೀನು ಏನನ್ನಾದರೂ ಬಯಸುತ್ತಿರುವೆ ನನ್ನಲ್ಲಿ ಅನ್ನುವುದಾದರೆ ಪ್ರಾರ್ಥಿಸುವ ಮುನ್ನ ವಿಶ್ವಾಸ ಬಿಡು. ಹಾಗೆ ವಿನಾಕಾರಣ ಖರ್ಚು ಮಾಡುವ ಮೊದಲು ದುಡಿಯಲು ಹಾಗೆ ಸ್ವಲ್ಪ ಉಳಿಸಲು ಶುರು ಮಾಡು ಕಂದ. ಮಾತನಾಡುವ ಮೊದಲು ಮಾತುಗಳನ್ನು ಕೇಳಿಸಿಕೊ. ಸೋಲುವ ಮೊದಲು ಪ್ರಯತ್ನ ಪಡುವುದನ್ನು ಶುರು ಮಾಡು. ಹಾಗೆ ನೀನು ಸಾಯುವ ಮೊದಲು ಬದುಕುವುದನ್ನಾದರೂ ಕಲಿ ಕಂದ. ಮನೆ ದೊಡ್ಡದಿರುವ ಮಾತು ದೊಡ್ಡದಲ್ಲ, ಆ ಮನೆಯಲ್ಲಿ ಬಾಳುವವರ ಮನದಲ್ಲಿ ಪ್ರೀತಿ ಇರುವುದೇ ದೊಡ್ಡ ಮಾತು ಕಂದ. ಈ ಜೀವನ ಬಹಳ ವಿಚಿತ್ರ ಮಗು.
ಕೆಲವೊಮ್ಮೆ ಅಳಿಸುತ್ತದೆ, ಕೆಲವೊಮ್ಮೆ ನಗಿಸುತ್ತದೆ.
ಇವೆರಡರಲ್ಲೂ ಯಾರು ಖುಷಿಯಾಗಿರುತ್ತಾರೋ ಅವರ ಮುಂದೆ ಈ ಜೀವನ ಸೋಲುತ್ತದೆ. ಈ ಗುರುವನ್ನು ನಂಬಿ ನಡೆಯುತ್ತಿರುವೆ ಎಂದರೆ ನಿನ್ನಿಂದ ಒಳ್ಳೆಯ ಕರ್ಮಗಳಾಗಲೇಬೇಕು ಮಗು. ನಿನ್ನ ದಾರಿ ಒಳ್ಳೆಯ ರೀತಿಯಲ್ಲಿದ್ದರೆ ಗೆಲುವಿನ ಮಾರ್ಗದಲ್ಲಿ ನಿನ್ನ ಕೈ ಹಿಡಿದು ನಾನು ನಡೆಸುತ್ತೇನೆ. ಎಲ್ಲ ಜೀವಿಯಲ್ಲೂ ನಾನಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹಾಗೆ ಯಾರನ್ನೂ ಅವಮಾನಪಡಿಸಬೇಡ, ಯಾರಿಗೂ ನೋವು ಕೊಡಬೇಡ. ಕೊಡುವುದಾದರೆ ನಿನ್ನಿಂದ ಪ್ರೀತಿಯನ್ನು ಕೊಡು ಕಂದ. ದಯೆ ಕರುಣೆಯನ್ನು ಹೊಂದಿರು. ನಿನ್ನ ಆತ್ಮವಿಶ್ವಾಸಕ್ಕಿಂತ ದೊಡ್ಡದಾದ ಶಕ್ತಿ ಇನ್ನೊಂದಿಲ್ಲ. ಹಾಗಾಗಿ ನಿನ್ನ ಬಳಿ ಇಲ್ಲದರ ಬಗ್ಗೆ ಚಿಂತಿಸಿ ಕೊರಗಬೇಡ. ಅದರ ಬದಲಾಗಿ ಶ್ರಮಪಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿ, ಒಳ್ಳೆಯ ಜ್ಞಾನವನ್ನು ಬುದ್ಧಿಯನ್ನು ಬಳಸಿಕೊಂಡು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಮುಂದೆ ಸಾಗು. ಖಂಡಿತ ನಿನ್ನ ಜೊತೆ ನಾನೇ ಇರುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.